ಜಿಲ್ಲಾಧ್ಯಕ್ಷರಾದ ಬಸರೆಡ್ಡಿಯವರೇ ಮತ್ತು ಹಿರಿಯರಾದ ಚುಚ್ಚು ಸಾಹೇಬ್ರೆ, ಎಲ್ಲರ ಹೆಸರು ತಗೊಳ್ಳಲ್ಲ, ಯಾಕೆ ಟೈಮ್ ಆಗಿದೆ. ಎಲ್ಲ ಗಣ್ಯ ವ್ಯಕ್ತಿಗಳೇ ಮತ್ತು ಕಾರ್ಯಕರ್ತ ಬಂಧುಗಳೇ, ತಾಯಂದಿರೇ ಮತ್ತೆಲ್ಲ ಮಹನೀಯರೇ, ಈಗ ನಾವು ಹೇಳೋದು ಏನೂ ಇಲ್ಲ, ಎಲ್ಲರೂ ಅವರೇ ಹೇಳ್ಬಿಟ್ಟಿದ್ದಾರೆ ಎಲ್ಲ ಯಾಕೆ ಏನೇನು ಅಂತ ಹೇಳ್ಬಿಟ್ಟು. ನಮ್ದೇನಪ್ಪ ಒಂದು ತಮ್ಮ ಕಳಕಳಿ ವಿನಂತಿ, ತಮ್ಮ ನಮ್ಮ ಗ್ರಾಮ ಈ ಕಕ್ಕಲವಾಡ ಗ್ರಾಮ ಪಂಚಾಯತಿ ಬರುವಂಥ ನಮ್ಮ ಕಾರ್ಯಕರ್ತರಿಗೆ ಮತ್ತು ಗ್ರಾಮಸ್ಥರಿಗೆ ಏನಂದರೆ, ಎಲ್ಲ ನಮ್ಮ ಲೀಡರ್ಸ್ ಎಲ್ಲ ಇದ್ದಾರೆ, ನಾವೆಲ್ಲರೂ ಒಂದಾಗಿ ಮನೆ ಮನೆಗೆ ಹೋಗಿ ನಮ್ಮ ಸರ್ಕಾರದ ಗ್ಯಾರಂಟಿಗಳನ್ನು ತಲುಪಿಸ್ಬೇಕು. ಅವರಿಗೆಲ್ಲ ಹೇಳ್ಬೇಕು ಏನು ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ, ಎಷ್ಟು ಅಭಿವೃದ್ಧಿ ಕಾರ್ಯಗಳು ತಗೊಂಡಿದ್ದಾರೆ, ಮನವರಿಕೆ ಮಾಡಿ ನೀವು ಓಟ್ ಕೇಳಿ, ಗೊತ್ತಾಗಲ್ಲ ಅವರಿಗೆ. ಮಾಡಬೇಕು, ಯಾಕಂದರೆ ಅವ್ರಿಗೆ ಗೊತ್ತಾಗಲ್ಲ, ಮುಗ್ದಿದ್ದಾರೆ ಗೊತ್ತಾಗಲ್ಲ. ನೀವೆಲ್ಲ ಹೇಳ್ಬಿಟ್ಟು ಮನೆ ಮನೆಗೆ ಹೋಗಿ ಇದು ಮಾಡಿ. ಲಾಸ್ಟ್ ಟೈಮ್ ಕೂಡ ನಮ್ಗೆ ಇಲ್ಲಿ ಒಂದು ಲೀಡ್ ಬಂದಿದೆ, ಒಂದು ಬಿಲ್ ಲೀಡ್ ಬಂದಿಲ್ಲ ಇಲ್ಲಿ. ಸೊ ಈ ಸಲ ನಮ್ಮ ವಿನಂತಿ ಅಂದರೆ, ನಾವೆಲ್ಲರೂ ಕಾರ್ಯಕರ್ತರು ಸೇರಿ, ತಾವೆಲ್ಲರೂ ಸೇರಿ ಈ ಊರಲ್ಲಿ ಎರಡೂ ಮತಗಟ್ಟೆಯಲ್ಲಿ ಲೀಡ್ ಬಂದು ನೋಡ್ಕೊಳ್ಬೇಕು. ಹಾಗೆ ನನ್ನ ಕಳಕಳಿ ವಿನಂತಿ ತಮ್ಗೆಲ್ರಿಗೂ ಏನಪ್ಪಾ ಅಂದರೆ, ತಾವೆಲ್ಲರೂ ಕಾಂಗ್ರೆಸ್ ನಿಮ್ಮ ಅಭಿವೃದ್ಧಿ ಕಾಣಬೇಕು ನಮ್ಮ ಕ್ಷೇತ್ರಕ್ಕೆ ಅಂದರೆ ಕಾಂಗ್ರೆಸ್ ಪಾರ್ಟಿಗೆ ಓಟ್ ಹಾಕ್ಬೇಕು ನೀವು. ನಾವು ಜಾಸ್ತಿ ಹೇಳಕ್ ಬೇಡ, ಯಾಕೆ ಎಲ್ಲರೂ ಮಾತಾಡಿದ್ದಾರೆ. ಸೊ ಅದಕ್ಕೆ ನಾವು ಅಭಿವೃದ್ಧಿ ಕಾಣಬೇಕು. ಹಲೋ.
ಈ ಸುದ್ದಿಯ ಪ್ರಾಯೋಜಕರು Akshay digital. TV, fridge, washing machine, cooler, AC ಸಿಗುತ್ತವೆ. Rural police station road, Yadgir. Vijay agro chemicals ಮತ್ತು ಫರ್ಟಿಲೈಸರ್ಸ್ ಡೀಲರ್ಸ್ ಇನ್ ಸೀಡ್ಸ್, ಹಲ್ಬವಿ ರಸ್ತೆ ಮತ್ತು ಬಿಡಿಒ ಕಾಂಪ್ಲೆಕ್ಸ್, ಶಹಪುರ, ಯಾದಗಿರಿ ಜಿಲ್ಲೆ. This video sponsored by Polycon Tech, UPVC Windows and Doors, Aluminium Work, Glass Work, behind SLV Ceramics, Hyderabad Road, Yadgir.